ಅಕ್ಕರ ನಮಸ್ಕಾರ ರೀ.
ನಮಸ್ಕಾರ.
ಯಾವ ಊರು ಅಕ್ಕರ ನಿಮ್ದ?
ನಮ್ದು ಚೌಡಿ ರೀ.
ಚೌಡಿನಿ, ರೋಣದ ಹತ್ರ, ಗದಗ ಜಿಲ್ಲೆ.
ಹ್ಞೂ.
ಏನ್ರಿ ಅಕ್ಕರ ನಿಮ್ ಹೆಸರು?
ನಮ್ಮ ಹೆಸರು ದೇವಮ್ಮ ರೀ.
ದೇವಮಾರ್ರಿ. ಈಗ ನಮ್ಮ ವೀಕ್ಷಕರಿಗೆ ಜೋಳದ ರೊಟ್ಟಿ ಮಾಡೋದು ಗೊತ್ತಿಲ್ಲತ್ರಿ, ಅದಕ್ಕೆ ಹೆಂಗಂತ ಹೇಳ್ಕೊಂತ ಮಾಡ್ಬಿಡ್ರಿ.
ಸ್ವಲ್ಪ ನೀರ್ ಇಟ್ಕೊಂತೀವ್ರಿ ಪಾತ್ರೆಯಲ್ಲಿ.
ಹಾ.
ನೀರ್ ಇಟ್ಕೊಂಬಂದ ಆ ನೀರ್ ಓದಾದ ತಕ್ಷಣ ಜಿಗಿ ಹಾಕೊಂತೀವಿ. ಜಿಗಿ ಹಾಕೊಂಡು ಉಗುರು ಇಲ್ಲ, ನೀರು ಗುಳ್ಳಿ ಗುಳ್ಳಿ ತರ ನೀರು ಓದಾಡ್ಬೇಕು.
ಆ ನೀರು ಉಗುರ್ ಬೆಚ್ಚ ಕಾಯ್ಬೇಕನ್ರಿ? ಕುದಿಬೇಕ್ರಿ.
ಹ್ಮ್, ಕುದಿಬೇಕು.
ಹಾ.
ನೀರ್ ಕುದ್ಮೇಲೆ ಹಿಟ್ಟು ಜೋಳದ ಹಿಟ್ಟು ಜಿಗಿ ಹಾಕೊಂತೀವಿ.
ಹಾ, ಸ್ವಲ್ಪ ಹಾಕೊಂಡು ಅದನ್ನ ಜಿಗಿ ಮಾಡ್ಕೋಬೇಕ್ರಿ.
ಜಿಗಿ ಮಾಡ್ಕೊಂಡು ಆಮೇಲೆ ಒಣ ಹಿಟ್ಟು.
ಈಗ ಇದನ್ರಿ ಜಿಗಿ ಮಾಡಿದ್ದನ್ರಿ ಇದು?
ಇದು ಜಿಗಿ ಮಾಡಿದ್ದು. ಇದನ್ನ ಹಿಟ್ಟು ಹಾಕೊಂಡು ಕಲಸ್ಕೊಂತೀವಿ.
ಹಾ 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 ಹಾ.
ಹಿಟ್ಟು ಹಾಕೊಂಡು ಕಲಸ್ಕೊಂಡು ಈ ತರ
ಫಸ್ಟ್ ಜಿಗಿ ಮಾಡ್ಕೊಂಡು ಹಿಟ್ ಹಾಕೊಂಡ್ ಕಲ್ಸ್ಕೋಬೇಕು.
ಕಲಸ್ಕೊಂತೀವ್ರಿ.
ಹಾ ಹಾ.
ಜಿಗಿ ಬರ್ಲಿ, ರೊಟ್ಟಿ ಚೆನ್ನಾಗ್ ಆಗ್ಬೇಕಲ್ಲ, ಮೆತ್ತಗೆ ಆಗ್ಬೇಕು.
ಹಾ ಹಾ. ಹಾ ಹಾ.
ಅದಕ್ಕೆ ಜೋಳದ ಹಿಟ್ಟು ಕಲಸ್ಕೊಂಡು ರೊಟ್ಟಿ ಮಾಡ್ತೀವಿ.
ಹ್ಮ್ ಹ್ಮ್.
ಈ ತರ ನಮ್ಗೆ ಹೆಂಗ್ ಬೇಕೋ ಹಂಗ್ ಮಾಡ್ಕೊಂತೀವಿ.
ಹಾ ಹಾ ಹಾ. ಒಟ್ಟ ಒಂದ್ ಹದಕ್ ಬರ್ಬೇಕು ಒಟ್ಟ.
ಹಾ ರೀ.
ಇದು ನೀವು ಜೋಳ ಎಲ್ಲ ಎಲ್ಲಿಂದ ತರಿಸ್ತೀರಿ ಅಕ್ಕಾರ?
ನಾವ್ ಊರ್ ಕಡೆಯಿಂದ ತಂದಿರ್ತೀವಿ.
ಊರಿಂದನ ರೀ?
ಹ್ಮ್.
ನೀವ ತಂದು ನೀವೇ ಗಿರಣಿಗೆ ಹಾಕ್ಸಿ ಇಲ್ಲೇ ಮಾಡೋದ್ರಿ?
ಬೀಸ್ಕೊ.
ಹಾ. ನೀವ್ ಎಷ್ಟ್ ವರ್ಷ ಇದ್ದಾಗ ಕಲ್ತ್ರಿ ಅಕ್ಕಾರ ರೊಟ್ಟಿ ಮಾಡೋದು?
ನಾವು ತುಂಬಾ ವರ್ಷ ಆಯ್ತು ಊರಲ್ಲಿ.
ಅಂದ್ರೆ ನೀವು ಸಣ್ಣವರಿದ್ದಾಗ ಕಲ್ತೀರಿ?
ಹ್ಞೂ.
ಹಾ ಹಾ.
ನಮ್ ಕಡೆ ಎಲ್ಲಾ ರೊಟ್ಟಿನೇ ಅಲ್ಲ.
ಹಾ ಹಾ ಹಾ.
ಸಣ್ಣವ್ರಿದ್ದಾಗ.
ಇದು ಲಟ್ಸಕ್ ಬರಂಗಿಲ್ಲನ್ರಿ ಅಕ್ಕಾರ ಇದು?
ಲಟ್ಸ್ತೀವ್ರಿ, ಬಡಿಯೋದ ರುಚಿ ಕೊಡುತ್ತೆ ಅದು ಬಾಯಿಗೆ.
ಹಾ ಹಾ.
ಟೇಸ್ಟ್ ಕೊಡುತ್ತೆ.
ಲಟ್ಸೋದಕ್ಕಿಂತ ಬಡಿಯೋದ್ ಬಹಳ ರುಚಿ ಕೊಡತ್ತೆ.
ಟೇಸ್ಟ್ ಕೊಡುತ್ತೆ.
ಹಾ ಹಾ. ಹಿಂಗ್ ಬಡಿತಾರಲ್ಲ, ಕೈ ನೋವು ಬರಲ್ಲನ್ರಿ ಅಕ್ಕಾರ?
ಇಲ್ಲ, ಪ್ರಾಕ್ಟೀಸ್ ಆಗಿದೆ.
ಅಭ್ಯಾಸ ಆಗ್ಬಿಡತ್ರಿ. ಇದಕ್ಕೆ ನಾವು ಗೋಧಿ ಹಿಟ್ಟು ಅದು ಇದು ಹಚ್ಕೊಳಕ್ ಬರಲ್ಲನ್ರಿ?
ಇಲ್ಲ, ಜೋಳದ ಹಿಟ್ಟು ಹಚ್ಕೋಬೇಕು.
ಹಚ್ಬಾರ್ದ್ರಿ.
ಹಚ್ಬಾರ್ದು.
ಓಹೋ, ಏನಾಗತ್ರಿ ಅಕ್ಕಾರ ಹಚ್ಚಿದ್ರ?
ಅದು ಒತ್ತುತ್ತೆ, ಚೆನ್ನಾಗ್ ಆಗಲ್ಲ ರೊಟ್ಟಿ.
ಹಾ ಹಾ.
ಗೋಧಿ ಹಿಟ್ಟು ಒತ್ತುತ್ತೆ.
ಹಾ ಹಾ.
ಈ ತರ ಮಾಡ್ಕೊಂಡ್.
ಹಾ ಹಾ. ಒಂದ್ ನಿಮಿಷ ಹಾಕ್ಬೇಡ್ರಿ. ಹಾ, ಹಾಕ್ತೀವಿ. ಓ, ಹಿಂಗ್ ಹಂಚ್ ಬಾಳ್ ಕಾದಿರ್ಬೇಕನ್ರಿ ಅದು?
ಸ್ವಲ್ಪ ಮೀಡಿಯಂ.
ಮೀಡಿಯಂ ರೀ. ಓ, ನೀರ್ ಹಚ್ಚಕತ್ತೀರಿ?
ಹಾ.
ನೀರ್ ಎದಕ್ರಿ ಅಕ್ಕಾರ ಹಚ್ಚೋದು?
ಅದು ನೀರು ಒಣ ಹಿಟ್ಟು ಮೇಲೆ ಹಚ್ಚಿರ್ತೀವಲ್ಲ, ಅದೆಲ್ಲ ಅದಕ್ಕೆ ಹೋಗುತ್ತೆ.
ಹಾ ಹಾ. ಓಕೆ. ಓ, ಆ ಹಿಟ್ಟು ಮ್ಯಾಲ ಇರ್ಬಾರ್ದ್ರಿ ಅದು?
ಹ್ಞೂನ್ರಿ.
ಹಾ ಹಾ.
ನೀವ್ ಎಷ್ಟು ವರ್ಷ ಆತ್ರಿ ಅಕ್ರ ಬೆಂಗಳೂರು ಬಂದ?
ನಾವು 2 ವರ್ಷ ಆಯ್ತ್ರಿ.
ಹಾ ಹಾ
ಇವಾಗ ಬಂದು 8 ತಿಂಗಳ ಆಯ್ತ್ರಿ ಇಲ್ಲಿ.
ಹಾ ಹಾ
ಇಲ್ಲಿ ಅಂಗಡಿಯಲ್ಲಿ ಹೋಟ್ಲಲ್ಲಿ ಕೆಲಸ ಮಾಡಕ.
ಹಾ ಹಾ.
ಆತ್ಮೀಯರೇ, ಇವರು ಹೇಳಿದ್ದು ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಒಂದು ಸಲ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಫಸ್ಟಿಗೆ ನೀರನ್ನು ಕಾಯ್ಸೋಕೆ ಇಟ್ಕೋಬೇಕು. ಬರೀ ಕಾಯೋದಲ್ಲ, ಅದು ನೀರು ಚೆನ್ನಾಗಿ ಕುದೀಬೇಕು ಅಂತ ಹೇಳ್ತಿದ್ದಾರೆ. ನೀರು ಚೆನ್ನಾಗಿ ಕುದ್ದ ಮೇಲೆ ಒಂದು ಸ್ವಲ್ಪ ನೀರನ್ನ ಹೊರಗೆ ತಕ್ಕೊಂಡು ನಮಗೆ ಎಷ್ಟು ರೊಟ್ಟಿ ಬೇಕೋ ಅಷ್ಟಕ್ಕೆ ತಕ್ಕಂತೆ ನಾವು ಸ್ವಲ್ಪ ಫಸ್ಟ್ ಹಿಟ್ಟನ್ನು ಹಾಕ್ಕೊಂಡು ಕಲಿಸ್ಕೊಂಡು ಅದನ್ನು ಚೆನ್ನಾಗಿ ಕಲಿಸ್ಕೊಂಡು ಅದನ್ನ ಮೆತ್ತಗೆ ಮಾಡ್ಕೋಬೇಕು. ಅದಕ್ಕೆ ಜಿಗಿ ಬರ್ಸೋದು ಅಂತಾರೆ ಇವರು. ಸೊ ಜಿಗಿ ಬಂದ ಹಿಟ್ಟನ್ನು ಪಕ್ಕದಲ್ಲಿ ಇಟ್ಕೊಂಡು ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಮಿಕ್ಸ್ ಮಾಡ್ತಾ ಹೋಗ್ತಾರೆ, ಅವ್ರಿಗೆ ಕ್ವಾಂಟಿಟಿ ಎಷ್ಟು ಬೇಕೋ ಆ ಥರ. ನಂತರ ಆ ಥರ ಕಲಿಸ್ಕೊಂಡು ಹಿಟ್ಟನ್ನು ನಾವು ಚಪಾತಿ ಉಂಡೆ ಮಾಡ್ಕೋತೀವಲ್ಲ, ಆ ಥರ ಉಂಡೆ ಮಾಡಿಕೊಂಡು ಎಷ್ಟು ಸೈಜ್ ಬೇಕೋ ಆ ಸೈಜ್ಗೆ ಸೊ ಅದಕ್ಕೆ ಎಲ್ಲ ರೊಟ್ಟಿ ಮಾಡ್ತಾ ಹೋಗ್ತಾರೆ. ಅದು ಇಷ್ಟಾಗಲ ಅಥವಾ ಇಷ್ಟು ದಪ್ಪ ಬೇಕು, ಆ ಥಿಕ್ನೆಸ್ಸು ತೆಳ್ಳಗಾದಷ್ಟು ಚೆನ್ನಾಗಿರುತ್ತೆ, ಅತಿ ದಪ್ಪ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ. ಆ ತೆಳ್ಳಗೆ ಬಡಿತಾ ಹೋಗ್ತಾರೆ. ಬಡಿದ ನಂತರ ಅದನ್ನ ಮೀಡಿಯಮಾಗಿ ಕಾದಿರೋಂಥ ಹಂಚ ಮೇಲೆ ಹಾಕಿ ಸೊ ಅದಕ್ಕೆ ನೀರಿನ ಬಟ್ಟೆಯಿಂದ ಅದರ ಮೇಲೆ ಒರೆಸ್ತಾರೆ.
ಇಲ್ಲಿ ಬರೋಕ್ಕೂ ಮೊದ್ಲೇ ಏನ್ ಮಾಡ್ತಿದ್ರಿ ಅಕ್ಕರ?
ನಾವ್ ಅಲ್ಲಿ ಸ್ಕೂಲಲ್ಲಿ ಹೋಗ್ತಿದ್ವಿ.
ಸ್ಕೂಲಲ್ಲಿ. ಓಕೆ ಓಕೆ. ಏನ್ ಓದಿರಿ ಅಕ್ಕರ ನೀವು?
ನಾವು ಸೆಕೆಂಡ್ PUC ಓದ್ತೀವಿ.
Second PUC. Okay.
So ನೀರು ಹಚ್ಚೋ ಉದ್ದೇಶ ಏನಪ್ಪ ಅಂತಂದರೆ, ರೊಟ್ಟಿ ಮಾಡಬೇಕಾದ್ರೆ ಒಣ ಹಿಟ್ಟನ್ನು ಹಚ್ಕೊಂಡಿರ್ತಾರಲ್ಲ, ಅದು ಹಾಗೆ ಬಿಟ್ಟರೆ ರೊಟ್ಟಿ ಬಿರ್ಸಾಗೋದು ಅಂತಾರೆ. ಅಂದರೆ ಸ್ವಲ್ಪ ರಫ್ ಆಗುತ್ತೆ, ಅದು ತಪ್ಸೋಕ್ಕೋಸ್ಕರ ನೀರಿನ ಬಟ್ಟೆಯಿಂದ ಅದನ್ನ ಒರೆಸ್ತಾರೆ.
ಅದಕ್ಕೆ ಎಣ್ಣೆ ಗಿಣ್ಣೆ ಏನ್ ಹಚ್ಚಂಗಿಲ್ಲ ಹಂಗ?
ಏನ್ ಎಣ್ಣೆ ಏನ್ ಹಚ್ಚಲ್ಲ, ನೀರ್ ಹಚ್ತೀವಲ್ಲ ಅಷ್ಟೇ.
ಹಾ ಹಾ. Okay okay.
ಆತ್ಮೀಯರೇ, ಒಂದೇ ರೊಟ್ಟಿ ತೋರಿಸ್ಬಿಟ್ರೆ ನಿಮಗೆ ಗೊತ್ತಾಗಲ್ಲ ಅನ್ನೋ ಉದ್ದೇಶಕ್ಕೆ ಒಂದು 4-5 ರೊಟ್ಟಿಗಳನ್ನು ಮಾಡೋದು ತೋರಿಸ್ತಾ ಇದ್ದೀನಿ. ಸೊ ದಯವಿಟ್ಟು ತಾಳ್ಮೆಯಿಂದ ನೋಡಿ. ಸೊ ಎರಡು ಕೈ ಎಷ್ಟು ಅಚ್ಚುಕಟ್ಟಾಗಿ ಕೆಲಸ ಮಾಡುತ್ತೆ ಅಂತ, ಬಲಗೈ ಕಂಟಿನ್ಯೂಸ್ ಆಗಿ ಬಡಿತಾ ಇರುತ್ತೆ, ಪ್ಲಸ್
ಈ ಜೋಳ ಶುಗರ್ಗೆ ಗೀಗರ್ಗೆ ಎಲ್ಲಕ್ಕೂ ಒಳ್ಳೇದಂತಾರಲ್ಲ.
ಒಳ್ಳೇದು.
ತಿರುಗಿಸ್ತಾ ಇರುತ್ತೆ.
ಹ್ಮ್.
ಎಡಗೈ ಅದಕ್ಕೆ ರೌಂಡ್ ಶೇಪನ್ನು ಕೊಡೋದಕ್ಕೆ ಸಹಾಯ ಮಾಡ್ತಾ
ಮುದ್ದಿ ಬಿಟ್ರೆ ಜೋಳದ ರೊಟ್ಟಿನೇ.
ಹಾ, ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ
ಇರುತ್ತೆ.
ಹಾ ಹಾ.
ಎಲ್ಲ ಮಾಡ್ತೀವಿ.
ನಿಮ್ ಫ್ಯಾಮಿಲಿ ಎಲ್ಲ ಇಲ್ಲೇ ಐತ್ರಿ?
ಹಾ, ಇಲ್ಲೇ ಇದಾರೆ.
ಓಕೆ. ನಿಮ್ಮ ಮಕ್ಕಳ್ರಿ?
ಅವರು ಇದಾರೆ, ಸ್ಕೂಲ್ಗೆ ಹೋಗಾರ.
ಎಷ್ಟ್ ಜನ ಮಕ್ಕಳ್ರಿ?
ಇಬ್ರೇ ಇದಾರೆ.
ಇಬ್ರು. ಏನ್ ಮಾಡ್ತಾರೆ ಅವ್ರು?
ಅವರು ಸ್ಕೂಲ್ಗೆ ಹೋಗ್ತಾರೆ.
ಹಾ ಹಾ.
LKG UKG.
Okay. ಮನೆಯವ್ರ ಯಾಕರ?
ಅವ್ರು ಕಾರ್ಪೆಂಟರ್ ಕೆಲಸ ಮಾಡ್ತಾರೆ.
ಕಾರ್ಪೆಂಟರ್. Okay okay.
ಒಂದ್ ಹದ ಅದಲ್ರಿ ಅಕ್ಕರ ರೊಟ್ಟಿ ಮಾಡೋದು?
ಹಾ, ಒಂದ್ ಹದ ಮಾಡ್ಕೊ.
ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ರೊಟ್ಟಿ ಹರಿತಾವು, ಇಲ್ಲಕಂದ್ರ ಮುರಿತಾವು.
ಗಟ್ಟಿ ಇದ್ರ ತೆಳು ಮಾಡ್ಕೋ, ತಿಳು ಇದ್ರ ಹಿಟ್ ಹಾಕೊಂಡ್ ಮತ್ತ್ ತಿರ್ಗಾ ಕಲ್ಸ್ಕೊಬೇಕಾಗುತ್ತೆ.
ಹಾ ಹಾ ಹಾ. ಆಮೇಲೆ ಮೀಡಿಯಂ ಉರಿದಾಗ ಅದ್ ಮಾಡ್ಬೇಕನ್ರಿ?
ಹಾ ರೀ, ಮೀಡಿಯಂ ಇಟ್ಕೊಂಡಿರ್ತೀವ್ರಿ.
ಹಾ ಹಾ.
ಏನಪ್ಪ ಇದು ತೋರಿಸಿದ್ದೇ ತೋರಿಸ್ತಾ ಇದ್ದಾನೆ ಅಂತ ಅನ್ಕೋಬೇಡಿ ಆತ್ಮೀಯರೇ. ಏಕೆಂದರೆ ಪದೇ ಪದೇ ರಿವೈಂಡ್ ಮಾಡಿ ರಿವೈಂಡ್ ಮಾಡಿ ನೋಡೋದಕ್ಕಿಂತ ಸೊ ಒಂದೇ ಸ್ಟ್ರೆಚ್ಚಲ್ಲಿ ಕಂಟಿನ್ಯೂಸ್ ಆಗಿ ಅಟ್ಲೀಸ್ಟ್ ಒಂದು 5-6 ರೊಟ್ಟಿ ಮಾಡೋದು ನೋಡಿದರೆ ಅದು ಹೇಗೆ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ ಅನ್ನೋ ಉದ್ದೇಶದಿಂದ ಬೇರೆ ಬೇರೆ ರೊಟ್ಟಿಗಳನ್ನ ಮಾಡೋದನ್ನ ಕಂಟಿನ್ಯೂಸ್ ಆಗಿ ತೆಗೆದಿದ್ದೀನಿ. ಸೊ ನೋಡಿ, ಮುಂಚೆಯಿಂದನೂ ನೋಡಿದಾಗೆ ಎಡಗೈ ಅದ್ರ ಶೇಪನ್ನು, ರೌಂಡ್ ಶೇಪನ್ನು ಕೊಡೋಕ್ಕೆ ಹೆಲ್ಪ್ ಮಾಡುತ್ತೆ, ಬಲಗೈ ಅದನ್ನ ಬಡಿತಾ ಇರುತ್ತೆ. ಸೊ ಎರಡೂ ಕೈ ಒಟ್ಟಿಗೆ ಕೆಲಸ ಮಾಡ್ತಾ ಇರುತ್ತೆ. ಸೊ ನಾವು ಸರ್ಕಲ್ ಹಾಕಿದ್ರೂ ಕೂಡ ಒಂದು ತ್ರಿಜ್ಯ ಅಥವಾ ಕೈವಾರ ಇಟ್ಕೊಂಡು ಸರ್ಕಲ್ ಹಾಕಿದ್ರು ಕೂಡ ಇಷ್ಟು ರೌಂಡಿಗೆ ಬರೋಲ್ಲ, ಅಷ್ಟು ನೀಟಾಗಿ ರೊಟ್ಟಿ ಮಾಡ್ತಾರೆ ನಮ್ಮ ಗ್ರಾಮೀಣ ಮಹಿಳೆಯರು. ಆ್ಯಕ್ಚುಲಿ ರೊಟ್ಟಿನ ಲಟ್ಟಿಸ್ತಾರೆ, ಬಟ್ ಲಟ್ಸೋದಕ್ಕಿಂತ ಈ ಥರ ಕೈಯಲ್ಲಿ ಬಡಿದು ಮಾಡೋದು ಭಾಳ ರುಚಿ ಅನ್ನೋದ್ರ ಉದ್ದೇಶಕ್ಕೆ. ಸೊ ನೀವು ಕೂಡ ಮನೆಯಲ್ಲಿ ಇದೇ ರೀತಿ ಕೈಯಲ್ಲಿ ಬಡಿದು ರೊಟ್ಟಿಯನ್ನು ಮಾಡ್ಕೊತೀನಿ ಅಥವಾ ನಿಮ್ಮ ಮನೆಯವ್ರ ಹತ್ರ ಮಾಡಿಸ್ಕೊತೀನಿ. ಆರೋಗ್ಯಕ್ಕೂ ಒಳ್ಳೆಯದು ಇದು. ಶುಗರ್ ಬಂದರೆ ಎಲ್ಲದಕ್ಕೂ ಇದನ್ನು ಡಾಕ್ಟ್ರು ಪ್ರಿಫರ್ ಮಾಡ್ತಾರೆ ಇತ್ತೀಚೆಗೆ. ಆ್ಯಕ್ಚುಲಿ ಶುಗರ್ ಕಂಟ್ರೋಲ್ ಮಾಡೋದಕ್ಕೋಸ್ಕರ ರಾಗಿ ರೊಟ್ಟಿ, ರಾಗಿ ಮುದ್ದೆ ಜೊತೆಗೆ ಜೋಳದ ರೊಟ್ಟಿನೂ ಕೂಡ ಪ್ರಿಫರ್ ಮಾಡ್ತಾ ಇದ್ದಾರೆ. So it's very healthy food, ಎಣ್ಣೆ ಅಂಶ ಇರಲ್ಲ. ಹಾಗಾಗಿ ಎಲ್ಲರೂ ಎಲ್ಲ ಟೈಮಲ್ಲೂ ಎಲ್ಲ ದಿನವೂ ಬಳಸ್ಬೋದಂಥ ವೆರಿ ಹೆಲ್ದಿ ಫುಡ್ ಇದು. ಆತ್ಮೀಯರೇ, ಭಾಳ ಅಥೆಂಟಿಕ್ಕಾಗಿ ಪ್ರೊಫೆಷನಲ್ ಆಗಿ ರೊಟ್ಟಿ ಮಾಡೋದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಬಹುಶಃ ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಎಲ್ಲರಿಗೂ ಶೇರ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಆ ತಪ್ಪನ್ನು ತಿದ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀನಿ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante channel. Thank you so much.
Thanks ರೀ ಅಕ್ಕರ.